ನಮಸ್ಕಾರ. ಫಸ್ಟ್ಲಿ ಕೆರೆಬೇಟೆ ವಿಭಿನ್ನವಾದ ಪ್ರಯತ್ನ, ತುಂಬ ಹೊಸ ಪ್ರಯತ್ನ. ನಮ್ಮಲ್ಲಿ ಜನರಲಿ ಆಡಿಯನ್ಸ್ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು ಹೇಳ್ತಾ ಇರ್ತಾರೆ, ನಮ್ಮಲ್ಲಿ ಹೊಸ ರೀತಿ ಅಂತ ಸಿನಿಮಾಗಳು ಬರಲ್ಲ ಅಥವಾ ಹೊಸ ಪ್ರಯತ್ನಗಳು ಮಾಡಲ್ಲ ಅಂತ. I think ಆ ರೀತಿ ಹೇಳೋರ್ಗೆ ಇದು definitely definitely a great watch. ಯಾಕಂದರೆ ಒಂದು ನೇಟಿವಿಟಿ ಬ್ಯಾಕ್ಡ್ರಾಪಲ್ಲಿ ಮಾಡಿರೋಂಥ ಸಿನಿಮಾ. Because ನಮಗೆ ಕೆರೆಬೇಟೆ ಬಗ್ಗೆ ಗೊತ್ತಿರಲಿಲ್ಲ, ತುಂಬ ಹೊಸತನ ಇತ್ತು ಸಿನಿಮಾದಲ್ಲಿ. ಆ್ಯಂಡ್ ನನಗೆ ತುಂಬ ಇಷ್ಟ ಆಗಿದ್ದು ಸಿನಿಮಾದಲ್ಲಿ ಸ್ಕ್ರೀನ್ ಪ್ಲೇ ಕೊನೆವರೆಗೂ ಹಿಡಿದಿಟ್ಕೊಳ್ಳುತ್ತೆ. ಆ್ಯಂಡ್ ಟ್ವಿಸ್ಟ್ ಇದೆ, ನಾನು ಜಾಸ್ತಿ ಹೇಳಲ್ಲ, ಯಾರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗದೇ ಇರುವಂತಹ ಸ್ಕ್ರೀನ್ ಪ್ಲೇ, ತುಂಬ ಟೈಟ್ ಸ್ಕ್ರೀನ್ ಪ್ಲೇ. ನನ್ನ ನಿರ್ದೇಶಕರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. Congratulations to the whole team. And ನಟ ನಟಿ ಇಬ್ಬರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಎಲ್ಲ ಆರ್ಟಿಸ್ಟ್ಗಳು ಚೆನ್ನಾಗಿ ಮಾಡಿದ್ದಾರೆ. ತುಂಬ ದಿನಗಳ ನಂತರ ಒಂದು ತುಂಬ ಬೇರೆ ಥರದ ಒಂದು ಸಿನಿಮಾ ನೋಡಿದಂಥ ಅಭಿನಯ. ನಾವು ಬೇರೆ ಲ್ಯಾಂಗ್ವೇಜ್ಗಳೆಲ್ಲ ಬೇರೆ ಬೇರೆ ರೀತಿ ಸಿನಿಮಾ ನೋಡಿದಾಗ ತುಂಬ ಖುಷಿ ಆಗ್ತಿತ್ತು. ಆ ರೀತಿಯಾದಂಥ ಒಂದು ಸಿನಿಮಾ ಇದು. ಇಂಥ ಸಿನಿಮಾಗಳನ್ನ ಎಲ್ಲರೂ ಸಪೋರ್ಟ್ ಮಾಡಬೇಕು. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ತಾನೇ ಕೆರೆಬೇಟೆ ಸಿನಿಮಾ ನೋಡಿದೆ. ಟೈಟ್ಲೇ ಎಷ್ಟು ವಿಭಿನ್ನವಾಗಿದೆ, ಕಾನ್ಸೆಪ್ಟ್ ಆಗ್ಬೋದು. ಅಂದರೆ ಸ್ಟಾರ್ಟಿಂಗ್ ನಮಗೆ ಕಂಪ್ಲೀಟ್ ಕೆರೆಬೇಟೆ ಹೇಗೆ ಮಾಡ್ತಾರೆ, ಅದೊಂದು ಯುನೀಕ್ ಕಲ್ಚರ್ನ ತೋರಿಸ್ತಾ ಹೋಗ್ತಾರೆ. ತುಂಬ ನೇಟಿವಿಟಿ ಇಟ್ಕೊಂಡು ಮಾಡಿರೋಂಥ ಒಂದು ಸಬ್ಜೆಕ್ಟು. ನಾನು ಕತೆ ಬಗ್ಗೆ ಜಾಸ್ತಿ ಹೇಳಕ್ಕೆ ಹೋಗಲ್ಲ, ಯಾಕಂದರೆ ಕತೆ ಬಗ್ಗೆ ಒಂದು ಚೂರು ಬಿಟ್ಕೊಟ್ರು ಅದು ಸ್ಕ್ರೀನಲ್ಲಿ ನೋಡೋ ಮಜಾ ಹೋಗ್ಬಿಡುತ್ತೆ. ಬಟ್ ಒಂದು ಒಳ್ಳೆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸು ನಿಮಗೆ. ಸಿನಿಮಾ ಸ್ಟಾರ್ಟ್ ಆದಾಗ ಒಂದು ಇಂಟರ್ವಲ್ಲು ಅಥವಾ ಇಂಟರ್ವಲ್ ಆದಮೇಲೆ ಕೊಡೋಂಥ ಫೀಲು, ಮತ್ತು ಅದು ಮುಗಿದ ಮೇಲೆ ತುಂಬ ಅದ್ಭುತವಾದ ಒಂದು ಟ್ವಿಸ್ಟ್ ಇದೆ, ತುಂಬ ಎಮೋಷ್ನಲ್ ಆಗಿದೆ. I think one of the very neatly, beautifully said love story, ಒಂದು ರಾ ಲವ್ ಸ್ಟೋರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕತೆ ಬಗ್ಗೆ ಜಾಸ್ತಿ ಬಿಟ್ಕೊಡೋಕ್ಕಾಗಲ್ಲ, ಬಂದು ಥಿಯೇಟ್ರಲ್ಲಿ ನೋಡಿ, ಡೆಫಿನೆಟ್ಲಿ ನಿಮ್ಮೆಲ್ಲರಿಗೂ ತುಂಬ ಖುಷಿ ಆಗುತ್ತೆ.